Shri Bhimeshwar Maharaj Ki Jai. Bheemeshwara temple ನೋಡಿ, ಈ ನಮ್ಮ ದೇವಸ್ಥಾನದ ಭವ್ಯವಾದ ಒಂದು ಸತ್ಯವನ್ನು ಇಲ್ಲಿ ಈ ಜಾಗದಲ್ಲಿ ಬಹಳಷ್ಟು ಸತ್ಯ ಇದೆ. ಸತ್ಯ ಅಂದರೆ ಏನಪ್ಪ ಅಂದರೆ, ಇಲ್ಲಿ ಹಳೆ ಕಾಲದಿಂದ ದೇವಸ್ಥಾನ ಭೀಮೇಶ್ವರ ಅಂತ. ಅಲ್ಲಿ ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಇಚ್ಛೆ, ನೀವೇನು ಅಂದ್ಕೊಂಡಿದ್ದೇ ಆಗ್ತದೆ. ಆದರೆ ತಾವು ಮನಸಾಪೂರ್ವಕವಾಗಿ ನೀವು ಬೇಡಿಕೊಳ್ಳಬೇಕು. ನೀವು ಏನು ಅಂದಿದ್ದೇ ಆಗುತ್ತದೆ. ಬಹಳಷ್ಟು ಸತ್ಯ ಲೀಲೆ ಇದೆ ಈ ದೇವಸ್ಥಾನದಲ್ಲಿ. ಭೀಮೇಶ್ವರ ಟೆಂಪಲ್ ಎಲ್ಲರೂ ಬನ್ನಿ, ದರ್ಶನ ಮಾಡಿ. ನಿಮಗೆ ಟೈಮ್ ಸಿಕ್ಕಾಗ. ಒಳ್ಳೆಯ ದೇವಸ್ಥಾನ ಐತಿ. ಆದರೆ ಇಲ್ಲಿ ಒಂದು ಕೆಳಗಡೆ ಭೀಮೇಶ್ವರದ ಒಂದು ಲಿಂಗ ಸ್ಥಾಪನೆ ಐತಿ. ಅದಕ್ಕಿಂತ ಕೆಳಗಡೆ ಅಲ್ಲಿ ಭೀಮೇಶ್ವರನ ಪಾದರಕ್ಷೆ ಇದಾವೆ. ಹಳೆ ಕಾಲದಲ್ಲಿ ಪಾದರಕ್ಷೆ ಅಂದರೆ ಅವನು ಬಂದು ಕುತ್ಕೊಂಡು ಹೋಗಿದ್ದು ಪಾದರಕ್ಷೆ. ಭೀಮೇಶ್ವರನ ಒಂದು ಆಶೀರ್ವಾದ ಬಹಳಷ್ಟು ದೊಡ್ಡದಾಗಿದೆ. ತಾವು ಎಲ್ಲರೂ ಬನ್ನಿ, ಒಳ್ಳೆಯ ಜಾಗ ಐತಿ ನೋಡಿ. ಇಲ್ಲೇ ಕೆಳಗಡೆ ಭೀಮೇಶ್ವರ ಪರಮೇಶ್ವರನ ಒಂದು ಇದಾಯ್ತಲ್ಲ, ಅಲ್ಲಿ ಕೆಳಗಡೆ. ಓಂ ಭೀಮೇಶ್ವರ ಮಹಾರಾಜ್ ಕಿ ಜೈ, ಭೀಮೇಶ್ವರ ಮಹಾರಾಜ್ ಕಿ ಜೈ. ಒಳ್ಳೆಯ ದೇವಸ್ಥಾನ ಐತಿ, ಎಲ್ಲರೂ ಬನ್ನಿ. ಜಾತ್ರೆ ಇವತ್ತು ಜಾತ್ರೆ ಮುಗಿದೋಯ್ತು. ಮುಂದೆ ಯಾವಾಗಾದರೂ ಅಮಾವಾಸ್ಯೆ ಹುಣ್ಣಿಗೆ ಬನ್ನಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹಾಯ್ ಫ್ರೆಂಡ್ಸ್, ಇಡೀ ಪೂರ್ತಿ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿಲ್ಲ ಅವರು ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್. ಇಡೀ ಪೂರ್ತಿ ನೋಡಿ. ಈ ಜಾತ್ರೆ ಒಳಗೆ ಬಹಳಷ್ಟು ಜನ ಜಾತ್ರೆ. ಒಳ್ಳೆ ಜಾಗ ಐತಿ, ದೇವಸ್ಥಾನದ ಒಂದು ಒಳ್ಳೆ ಜಾಗ ಅದ ನೋಡಿ. ನೀವು ಒಮ್ಮಾದರೂ ಬಂದು ನೋಡಿ. MaKali Dasanapura, Tumakuru road, Dasanapura, MaKali. Thank you.